Hi friends, welcome to our channel. Friends, ಇದು ಶುಕ್ರವಾರ ವ್ಲಾಗು, ಬೆಳಗ್ಗೆ ಏಳು ಗಂಟೆ ಆಗಿದೆ. ವ್ಲಾಗ್ನ ಇವತ್ತು ಡಿಟಾಕ್ಸ್ ಡ್ರಿಂಕ್ಸಿಂದನೇ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ಮೆಂತ್ಯ, ಜೀರಿಗೆ ಮತ್ತು ಶುಂಠಿ, ಬೆಲ್ಲ ಇಷ್ಟನ್ನು ಹಾಕ್ಕೊಂಬಿಟ್ಟು ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಥರ ಮಾಡ್ಕೊತಾ ಇದ್ದೀನಿ. ಕಷಾಯ ಅಂತಲೇ ಹೇಳ್ಬೋದು. ಇದಕ್ಕೆ ದೊಡ್ಡ ಪತ್ರೆ ಇದ್ದಿದ್ದರೆ ಅದು ಕೂಡ ಹಾಕ್ಕೋಬೋದಿತ್ತು, ಯಾಕಂದರೆ ಥ್ರೋಟ್ ಇನ್ಫೆಕ್ಷನಿಗೂ ಒಳ್ಳೆಯದಾಗುತ್ತೆ. ಹಾಗೆಯೇ ದೇಹದಲ್ಲಿ ಸಕ್ಕರೆ ಅಂಶ ಇರೋರಿಗೂ ಕೂಡ ಮೆಂತ್ಯ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಜೀರಿಗೆ ಯೂಸ್ ಮಾಡ್ತಿರೋದು ದೇಹಕ್ಕೆ ತಂಪನ್ನು ನೀಡುತ್ತೆ. ಹಾಗೆಯೇ ಶುಂಠಿ ಈ ನಮ್ಮ ಇಮ್ಯುನಿಟಿ ಪವರ್ ಕೂಡ ಹೆಚ್ಚುತ್ತೆ, ಥ್ರೋಟ್ ಇನ್ಫೆಕ್ಷನ್ಗೂ ಕೂಡ ಒಳ್ಳೆಯದು. ಹಂಗಾಗಿ ಅಷ್ಟನ್ನು ಹಾಕಿ ಚೆನ್ನಾಗಿ ಒಂದೂವರೆ ಲೋಟ ನೀರು ಹಾಕಿ ಕುದಿಸಿ, ಒಂದು ಲೋಟ ಆಗೋ ತನಕ ಕುದಿಸಿ ಆಮೇಲೆ ಕುಡಿಯೋದು. ಈ ಕಡೆ ನಾನು ಪಲ್ಯ ಮಾಡ್ಕೊತಾ ಇದ್ದೀನಿ. ಇವತ್ತು ಆಲೂಗಡ್ಡೆ ಮತ್ತು ಸಬ್ಸಿಗೆ ಸೊಪ್ಪನ್ನು ಹಾಕ್ಬಿಟ್ಟು ಪಲ್ಯ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ದೋಸೆಗೆ ಕಾಂಬಿನೇಷನ್ ಆಗಿ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ ಇದು. ಇವಾಗ ಎಣ್ಣೆ ಹಾಕಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನಷ್ಟು, ಸಾರಿ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಂದು ದೊಡ್ಡ ಸೈಜ್ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದ ನಂತರ ಈಗ ಇದಕ್ಕೆ ನಾನು ಸ್ವಲ್ಪ ಕರಿಬೇವು ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಸೇರಿಸ್ಬಿಟ್ಟು ಮತ್ತೆ ಫ್ರೈ ಮಾಡ್ತಾಯಿದ್ದೀನಿ. ಮತ್ತೆ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ಇದು ಫ್ರೈ ಆದ ನಂತರ ಇಲ್ಲಿ ನಾನು ಟೊಮೆಟೊ ಸೇರಿಸಿದ್ದೀನಿ, ಒಂದು ಟೊಮೆಟೊ ಸೇರಿಸಿದ್ದೀನಿ. ಆ ಟೊಮೆಟೊನು ಕೂಡ ಸ್ವಲ್ಪ ಮೆತ್ತಗಾಗಬೇಕು. ಮೆತ್ತಗಾದ ಮೇಲೆ ನಾನೀಗ ಇದಕ್ಕೆ ಆಲೂಗಡ್ಡೆ ಒಂದು ಮೂರು ಆಲೂಗಡ್ಡೆ ಸಣ್ಣದು ಒಂದು ಮೂರು ಆಲೂಗಡ್ಡೆನ ನೀಟಾಗಿ ಹರಿದ್ಬಿಟ್ಟು ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇನ್ನು ಸಣ್ಣದಾಗಿ ಬೇಕಾದ್ರೆ ಹೆಚ್ಕೊಬೋದು. ನಾನು ಈ ಸೈಜಲ್ಲಿ ಹೆಚ್ಕೊಂಡಿದ್ದೀನಿ. ದೊಡ್ಡ ಸೈಜಲ್ಲೂ ಕೂಡ ಹೆಚ್ಕೊಂಡು ಮಾಡ್ಬೋದು. ಸಣ್ಣಗೆ ಹೆಚ್ಚಿದ್ರೆ ಬೇಗ ಬೇಯುತ್ತಲ್ವ, ಹಾಗಾಗಿ ಆಲೂಗಡ್ಡೆ ಹಾಕಿ ಇವಾಗ ಮತ್ತೆ ಅದನ್ನು ಚೆನ್ನಾಗಿ ಈ ಮಸಾಲೆ ಜೊತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದು ನಿಮಿಷದ ಒಂದು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕಷ್ಟೆ. ಆಲೂಗಡ್ಡೆ ಎಲ್ಲ ಈ ಒಗ್ಗರಣೆಯಲ್ಲಿ ಫ್ರೈ ಆದರೆ ಬೇಗ ಬೆಂದುಬಿಡುತ್ತೆ, ಏನು ಜಾಸ್ತಿ ಹೊತ್ತು ತೊಗೊಳ್ಳಲ್ಲ. ಇದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು ಕೂಡ ನಾನು ಆ್ಯಡ್ ಮಾಡ್ತಾ ಇರೋದು, ತುಂಬಾ ಟೇಸ್ಟಿಯಾಗಿರುತ್ತದು ಸಬ್ಸಿಗೆ ಸೊಪ್ಪು ಹಾಕಿ ಮಾಡ್ಕೊಳ್ಳೋದು. ಈಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ಆಲೂಗಡ್ಡೆ ಬೇಗ ಬೇಯುತ್ತೆ ಮತ್ತು ಚೆನ್ನಾಗಿ ರುಚಿ ಹಿಡಿಯುತ್ತೆ, ಹಾಗಾಗಿ ಉಪ್ಪನ್ನು ಹಾಕಿ ಅದ್ರ ಜೊತೆಗೆ ಈಗ ಖಾರ ಕೂಡ ಸೇರಿಸ್ತಾ ಇದ್ದೀನಿ. ಚಿಲ್ಲಿ ಪೌಡರು ಒಂದು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಇದಕ್ಕೆ ನಾನು ಧನಿಯಾ ಪೌಡ್ರು ಸೇರಿಸ್ತಾ ಇಲ್ಲ, ಆಮೇಲೆ ಹಸಿರು ಮೆಣಸಿಕಾಯಿ ಕೂಡ ಸೇರಿಸಿಲ್ಲ. ಹಂಗಾಗಿ ಖಾರಕ್ಕೆ ನೋಡ್ಕೊಂಡು ಕರೆಕ್ಟಾಗಿ ಚಿಲ್ಲಿ ಪೌಡರ್ ಹಾಕಿ ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ಒಂದು ಅರ್ಧ ನಿಮಿಷದಷ್ಟು ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ನೀರು ಸೇರಿಸ್ಬಿಡ್ತೀನಿ. ಆಲೂಗಡ್ಡೆ ಎಲ್ಲ ಸ್ವಲ್ಪ ಬೇಯಲಿ, ಹಂಗಾಗಿ ನೀರು ಸೇರಿಸ್ತೀನಿ. ಅರ್ಧ ಲೋಟದಷ್ಟು ನೀರನ್ನು ಇದಕ್ಕೆ ಸೇರಿಸ್ತೀನಿ. ನೀರು ಸೇರಿಸಿ ಬೇಯಿಸ್ತೀನಿ. ಅರ್ಧ ಲೋಟದಷ್ಟು ನೀರನ್ನು ಸೇರಿಸಿದ್ದೀನಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿಬಿಟ್ಟು ಸುಮಾರು ಒಂದು ಮೂರು ನಿಮಿಷದಷ್ಟು ಬೇಯಿಸ್ಕೊತೀನಿ, ಒಂದು ಎರಡು ನಿಮಿಷದಷ್ಟು ಬೇಯಿಸ್ಕೊತೀನಿ. ಯಾಕಂದರೆ ಇದಕ್ಕೆ ನಾನು ಸಬ್ಸಿಗೆ ಸೊಪ್ಪು ಕೂಡ ಸೇರಿಸ್ಬೇಕು. ಈ ಒಂದು ಎರಡು ನಿಮಿಷ ಬೇಯಿಸಾದಮೇಲೆ ಒಂದು ಸ್ವಲ್ಪ ಅಂದರೆ ಒಂದು ಹಿಡಿಯುವಷ್ಟು ಸಬ್ಸಿಗೆ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಈ ಪಲ್ಯ ಅದು. ಸಬ್ಸಿಗೆ ಸೊಪ್ಪು ಹಾಕಿದ್ಮೇಲೆ ಮತ್ತೆ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಮತ್ತು ಪ್ಲೇಟ್ನ ಮುಚ್ಚಿಬಿಟ್ಟು ಮತ್ತೊಂದು ಮೂರು ನಾಲ್ಕು ನಿಮಿಷ ಬೇಯಿಸ್ಬಿಡ್ತೀನಿ. ಅಷ್ಟರಲ್ಲಿ ಪಲ್ಯ ರೆಡಿ ಆಗುತ್ತೆ. ಸೊ ನೋಡಿ, ಒಂದು ಮೂರು ನಾಲ್ಕು ನಿಮಿಷ ಬಿಟ್ಟಿದ್ದೆ ಸಣ್ಣ ಉರಿಯಲ್ಲಿಟ್ಟು. ಅಷ್ಟರಲ್ಲಿ ಪಲ್ಯ ಕೂಡ ಎಲ್ಲ ಬೆಂದಿದೆ ಚೆನ್ನಾಗಿ. ಇದೊಂಚೂರು ಡ್ರೈ ಆಗಬೇಕು, ನೀರಿನ ಅಂಶ ಇದೆಯಲ್ವ, ಅದೊಂಚೂರು ಡ್ರೈ ಆಗಬೇಕು. ಹಂಗಾರೆ ಒಂದು ಎರಡು ನಿಮಿಷ ಹಂಗೆ ಹೈ ಫ್ಲೇಮ್ ಇಟ್ಬಿಟ್ಟು ಬೇಯಿಸ್ಬಿಡ್ತೀನಿ. ಪಲ್ಯ ರೆಡಿ ಆಗುತ್ತೆ. ದೋಸೆ ಜೊತೆಗೆ ರೊಟ್ಟಿ ಜೊತೆಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ ಇದು. ತಿನ್ನಬೇಕಾದ್ರೆ ಹಂಗೆ ಸೈಡ್ ಡಿಶ್ ಥರ ಕೂಡ ತಿನ್ಬೋದು, ಅನ್ನ ಜೊತೆ ಕೂಡ ಕಲಿಸ್ಕೊಂಡು ತಿನ್ಬೋದು. ಪಲ್ಯ ಅಂತೂ ರೆಡಿ ಆಯಿತು. ಇವಾಗ ನಾನು ಮಾಡ್ಕೊಂಡಂಥ ಈ ಒಂದು ಕಷಾಯ ಏನಿದೆ ನೋಡಿ, ಅದನ್ನು ಇವಾಗ ನಾನು ಸೋಸ್ಕೊಂಡು ಕುಡಿತಾ ಇದ್ದೀನಿ. ಅದು ಕುಡ್ದಾದ್ಮೇಲೆ ತನುಗೂ ಕೂಡ ರೆಡಿ ಮಾಡಿ ಅವಳಿಗೂ ಸ್ಕೂಲಿಗೆ ಕಳಿಸಿದ್ದಾಯಿತು. ಅಂದರೆ ಅದು ಕುಡಿದ್ಬಿಟ್ಟು ಅವಳ ಜೊತೆ ನಾನೂ ರೆಡಿಯಾಗಿ, ನಾನು ಹಸ್ಬೆಂಡು ತನು ಮೂರು ಜನ ಸ್ಕೂಲ್ ಹತ್ರ ಅವಳನ್ನ ಬಿಟ್ಟು ನಾನು ಹಸ್ಬೆಂಡ್ ಇಬ್ಬರೂ ಈಗ ಪಾರ್ಕಿಗೆ ಬಂದಿದ್ದೀವಿ. ಇವತ್ತು ನನ್ನ ಹಸ್ಬೆಂಡ್ ಕೂಡ ಬಂದರು ನನ್ನ ಜೊತೆ ವಾಕ್ ಮಾಡ್ತೀನಿ ಅಂತೇಳಿ. ಅವ್ರಿಗೂ ಕಾಲು ನೋವಿದೆ, ಹಾಗಾಗಿ ನಿಧಾನವಾಗಿ ವಾಕ್ ಮಾಡು ಅಂತ ನಾನು ಫೋರ್ಸ್ ಮಾಡಿದೆ. ಹಂಗಾಗಿ ಅವರು ಕೂಡ ಬಂದರು. ಇಬ್ಬರು ಇವಾಗ ವಾಕ್ ಮಾಡ್ತಾಯಿದ್ದೀವಿ. ಸುಮಾರು ಒಂದು ಐದಾರು ರೌಂಡು ವಾಕ್ ಮಾಡಿಬಿಟ್ಟು ಆಮೇಲೆ ಅಲ್ಲಿಂದ ಸೀದಾ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಟು ಹಾಗೆ ಆನ್ the ವೇಯಲ್ಲಿ ಒಂದು ಎಳ್ನೀರು ಕುಡ್ಕೊಂಡು ಹೋಗ್ತಾಯಿದ್ದೀವಿ ಈಗ. ಸೊ ಡೈಲಿ ಇಲ್ಲಿ ಬಂದು ವಾಕ್ ಮಾಡಿಕೊಂಡು ಹೋಗ್ತಾ ಇರೋದೊಂಥರ ಚೆನ್ನಾಗಿದೆ ಫೀಲಿಂಗು. ಇವತ್ತು ನನ್ನ ಹಸ್ಬೆಂಡ್ ಕೂಡ ಜೊತೇಲೆ ವಾಕ್ ಮಾಡಿದ್ರು. ಯಾರಾದರೂ ಜೊತೇಲಿ ಇದ್ಬಿಟ್ರು ಅಂದರೆ ಇನ್ನೂ ನಾಲ್ಕು ರೌಂಡ್ ಎಕ್ಸ್ಟ್ರಾ ಮಾಡ್ತೀವಿ. ಒಬ್ಬರೇ ಅಂದರೆ ಒಂಥರ ಬೋರ್ ಆಗ್ತಾ ಇರುತ್ತೆ. ಇವಾಗ ಎಳ್ನೀರೆಲ್ಲ ಕುಡ್ಕೊಂಡು ಮನೆ ಕಡೆ ಬಂದ್ವಿ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ಇನ್ನೂ ಬೇಕಾದಷ್ಟೆಲ್ಲ ಕೆಲಸಗಳಿದೆ, ಅದನ್ನೆಲ್ಲ ನಾನೇನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿಲ್ಲ. ಗಂಟೆ ನೋಡ್ಬೋದು, ಒಂಬತ್ತು ನಲ್ವತ್ತಾಗಕ್ಕಾಯಿತು. ಫಸ್ಟಿಗ ಹೊಟ್ಟೆ ಹಶ್ಕೊಂಡಿದ್ದೆ ಅಲ್ವಾ, ಏನಾದ್ರು ತಿನ್ನಬೇಕು ಅನ್ನಿಸ್ತು. ದೋಸೆ ಹಾಕ್ಕೊಂಡು ಅದ್ರ ಜೊತೆಗೆ ರಾಗಿ ಗಂಜಿ ಇಟ್ಕೊಂಡು ಪಲ್ಯ ಜೊತೆ ದೋಸೆನ ತಿಂತಾಯಿದ್ದೀವಿ. ನಾನು ಹಸ್ಬೆಂಡ್ ಇಬ್ಬರೂ ಬ್ರೇಕ್ಫಾಸ್ಟ್ ಹಾಕ್ಕೊಂಡು ತಿಂತಾಯಿದ್ದೀವಿ. ಅದಾದಮೇಲೆ ಫ್ರೆಂಡ್ಸ್ ಒಂದು ಲೋಟ ಜ್ಯೂಸು ಆಮೇಲೆ ಮಾಡ್ಕೊಂಡ್ವಿ. ಒಂದು ಅರ್ಧ ಗಂಟೆ ಬಿಟ್ಟು ಇದೆಲ್ಲ ತುಂಬ ಇತ್ತು, ಅಂದರೆ ಪೊಮೊಗ್ರೆನೆಟ್ಟು ದಾಳಿಂಬೆ ಹಣ್ಣು ತುಂಬ ಇತ್ತು. ಅದನ್ನೆಲ್ಲ ಬಿಡಿಸಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತೇಳ್ಬಿಟ್ಟು ಹಂಗೆ ಮಿಲ್ಕ್ ಶೇಕ್ ಥರ ಮಾಡಿ ಕುಡಿತಾಯಿದ್ದೀವಿ. ಈ ಬ್ಲೆಂಡರ್ ಇರೋದ್ರಿಂದ ಪದೇ ಪದೇ ಜ್ಯೂಸ್ಗಳು ಅದು ಇದು ಅಂತ ಮಾಡ್ತಾನೆ ಇರ್ತೀನಿ.
ಕಟ್ ಮಾಡಲ.
ಫ್ರೆಂಡ್ಸ್, ನಾನು ಮೀಶೋಯಿಂದ ವೆಯ್ಟ್ ಚೆಕ್ ಮಾಡೋ ಒಂದು ಮಿಷಿನ್ನ ಆರ್ಡ್ರ್ ಮಾಡಿದ್ದೆ, ಅದು ಇವತ್ತು ಬಂದಿದೆ. ತನು ಸ್ಕೂಲಿಂದ ಬಂದ್ಲು, ಈಗ ಹನ್ನೆರಡು ಗಂಟೆ ಆಯಿತು, ಇವಾಗ ಓಪನ್ ಮಾಡ್ತಾ ಇದ್ದಾಳೆ. ಸೊ ನಮ್ಮ ಮನೇಲಿ ಅನ್ಬಾಕ್ಸಿಂಗ್ ಮಾಡೋದೆಲ್ಲ ನಮ್ಮ ಬೇಬಿನೇ. ಫಸ್ಟು ತನುಗೆ ನೋಡೋ ತನಕ ಸಮಾಧಾನ ಆಗಲ್ಲ, ಕ್ಯೂರಿಯಾಸಿಟಿ.
ಇವಾಗ ನಾನು ಏನಂದರೆ ವೆಯ್ಟ್ ಲಾಸ್ಗೋಸ್ಕರ ಸ್ವಲ್ಪ ನಾನು ಡಿಟಾಕ್ಸ್ ಡ್ರಿಂಕ್ಸು, ವೆಜಿಟೇಬಲ್ಸು ಜಾಸ್ತಿ ತಿನ್ನೋದು, ಫ್ರೂಟ್ಸ್ ಜಾಸ್ತಿ ತಿನ್ನೋದು, ಜ್ಯೂಸ್ ಜಾಸ್ತಿ ಕುಡಿಯೋದು, ಇದೇ ಥರ ಮಾಡ್ತಾಯಿದ್ದೀನಲ್ವ ಫ್ರೆಂಡ್ಸ್. ಅದ್ರ ಜೊತೆಗೆ ವಾಕ್ ಕೂಡ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಬಾಡಿ ವೆಯ್ಟ್ ವೆಯ್ಟ್ ಏನಾದರೂ ಕಡಿಮೆ ಆಗಿದೆಯಾ ಏನು ಅಂತ ಚೆಕ್ ಮಾಡ್ಕೊಳ್ಳೋಣ ಡೈಲಿ ಅಂತೇಳಿ ನಾನು ಇದನ್ನು ಆರ್ಡ್ರ್ ಮಾಡಿದೆ. ಇದರ ಪ್ರೈಸು ನಾನ್ನೂರ ತೊಂಬತ್ತು ಚಿಲ್ಲರೆ ಏನೋ ಇದೆ. ಅದೊಂದು ಟ್ವೆಂಟಿ ಫೈ ಏನೋ ಕಾಯಿನ್ ಇತ್ತು ಫ್ಲಿಪ್ಕಾ ಮೀಶೋದಲ್ಲಿ.
ಇದೇನಿದು?
ಹಂಗಾಗಿ ಏನದು ಕೊಡು ಒಂದು ನಿಮಿಷ. ಹಾಗೆ ಅದ್ರ ಜೊತೆಗೆ ಒಂದು ಗಿಫ್ಟ್ ವೋಚರ್ ಬಂದಿತ್ತು, ಅದನ್ನು ನೋಡ್ತಾ ಇದ್ದೀನಿ. ತನು ತೆಗೆದುಕೊಟ್ಲು. ಅಂದರೆ ಟ್ವೆಂಟಿ ರುಪೀಸಿಂದ ಫೈವ್ ಹಂಡ್ರೆಡ್ ರುಪೀಸ್ ತನಕ ಕ್ಯಾಶ್ ಬ್ಯಾಕ್ ಬರುವಂಥ ಒಂದು ವೋಚರು. ಅಲ್ಲೇನು ರೂಲ್ಸ್ ಕೊಟ್ಟಿದ್ದಾರೆ ಅದನ್ನು ನಾವು ಮಾಡಿದ್ರೆ ವಾಪಸ್ ಕ್ರೆಡಿಟ್ ಆಗುತ್ತೆ. Technical support cash back will be credited within seven day after review. Step one five star, step two,
open ಮಾಡ್ತಿದ್ದೀನಿ ನೋಡಿ.
step three. ಏನಿದೆ ಇದು?
ಇದೇನಿದು? ಶೆಲ್ಲ?
ಹಾಂ, ಶೆಲ್.
ಶೆಲ್ ಬರುತ್ತೆ.
ಹಾಂ, ಅದೇನು ಗ್ಯಾರಂಟಿ ಕಾರ್ಡ ವಾರಂಟಿ ಕಾರ್ಡ ಏನದು?
ಚೈನೀಸ್ ಅಲ್ಲಿ ಬರ್ತದೆ.
ಚೈನಾ ಪ್ರಾಡಕ್ಟಾ ಅಂತ. ಹ್ಞೂ
ಏನು ಬರ್ತದೆ?
ಏಯ್
ಹಾಕ್ಲಾ?
ಹ್ಞೂ, ಶೆಲ್ ಹಾಕು. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿದೆ. ರಿವ್ಯೂ ನೋಡೇ ತಗೊಂಡೆ. ಬೇಕಂದರೆ ನಾನು ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಇದು ಚೆನ್ನಾಗಿದೆ ಅಂದರೆ ತಗೊಳ್ಳಿ. ನಾನು ಚೆಕ್ ಮಾಡಿ ನೋಡಬೇಕು ಇನ್ನು ಹೇಗೆ ಬಂದಿದೆಯೋ ಏನೋ. ತನು ಶೆಲ್ನ ಓಪನ್ ಮಾಡ್ತಾ ಇದ್ದಾಳೆ.
ಎಲ್ಲ ಹಾಕೋದು?
ಹಿಂದೆ ಹಿಂದೆ ಹುಷಾರು, ಗ್ಲಾಸ್ ಥರ ಗ್ಲಾಸ್ ಥರ ಇದೆ ಅಪ್ಪ.
ಗ್ಲಾಸಾ?
ಸರಿಯಾಗಿ ಹಾಕು. ಹೇ, ಓಪನ್ ಆಯಿತು ಫ್ರೆಂಡ್ಸ್. ಇಲ್ಲಿ ನೋಡಿ, ಫಸ್ಟ್ ಬೋಣಿ ಯಾರು ಮಾಡ್ತಾರೆ?
ನಾನು ಹತ್ರ ನಿಲ್ಲಲ್ಲ.
ನೀನು ನಿಲ್ಲಲ್ಲ, ನಾನೇ ನಿಲ್ತೀನಿ ಬಿಡು.
ನೀವು ಕೆ ಜಿಗೆ ಎಷ್ಟಿದೆ?
ಗೊತ್ತಾಗಲಿ ಬಿಡು, ಏನು ಮಾಡೋಕ್ಕಾಗುತ್ತೆ.
ನನ್ನ ಅಂತ
ಇರೋ ಮೈಯನ್ನೇನೋ ಬಿಸಾಕೋಕ್ಕಾಗುತ್ತೆ? ಹೋಯ್ತಲ್ಲ.
ಬೈ ಬರುತ್ತೆ.
ಅರವತ್ತೆಂಟು ಪಾಯಿಂಟ್ ಎಂಬತ್ತು.
ಈಶಲ್ ಇದು ರಿಮೋಟ್ ಯೂಸ್ ಮಾಡೋದಾ? ಹಾ,
ಹ್ಞೂ ಹ್ಞೂ
ಅದು ಹಂಗೆ ಹೋಗುತ್ತೆ ಅನ್ಸುತ್ತೆ, ಮತ್ತೆ ಇನ್ನೇನು ಹಂಗೆ ಇರುತ್ತೆ ಅದು. ಜಸ್ಟ್ ಒಂದು ಬೆಳ್ಳಿಟ್ರೆ ಈ ಒಂದೇ ಕೆ ಜಿ.
ಫ್ರೆಂಡ್ಸ್, ಇದು ಚೆನ್ನಾಗಿದೆ ಮಿಷಿನ್ನು, ಚೆಕ್ ಮಾಡಿ ನೋಡಿದ್ವಿ. Sixty eight point eighty K G ಇದ್ದೀನಿ ನಾನು. ನೋಡೋಣ, ಇದು ನಾವು ವೀಕ್ಲಿ ವೀಕ್ಲಿ ನಾನು ಚೆಕ್ ಮಾಡ್ತೀನಿ, ಎಷ್ಟು ವೆಯ್ಟ್ ರೆಡ್ಯೂಸ್ ಆಗ್ತೀನಿ ನೋಡಬೇಕು. ಓಕೆ, ಚೆನ್ನಾಗಿದೆ ಮಿಷಿನು. ಯಾರಾದರೂ ಬೇಕಂದರೆ ಇದನ್ನು ತರಿಸ್ಕೋಬೋದು ನೀವು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದ್ರೆ ಚೆಕ್ ಮಾಡಿಬಿಟ್ಟು ನೀವು ತೊಗೋಬೋದು. ಪ್ರೈಸ್ ಕೂಡ ಏನು ತುಂಬ ಕಾಸ್ಟ್ಲಿ ಅಂತೇನಿಲ್ಲ, ಫೈವ್ ಹಂಡ್ರೆಡ್ ಒಳಗಡೆನೇ ಇದೆ, ಬೇಕಾದರೆ ತೊಗೊಳ್ಳಿ. ಫ್ರೆಂಡ್ಸ್, ಇದು ಒಟ್ಟಾರೆ ಟೈಲ್ಸ್ ಇದ್ದಂಗಿದೆ ನೋಡಿ, ಈ ಥರ ಇದೆ ಟೈಲ್ಸ್ ಥರ. ಏನೂ ಆಗಲ್ಲ, ಆದರೆ ಹುಷಾರಾಗಿ ಹ್ಯಾಂಡ್ಲ್ ಮಾಡಬೇಕು. ಮೇಲಿಂದ ಏನಾದರೂ ಕೆಳಗಡೆ ಬೀಳ್ಸಿದ್ರೆ ಮೋಸ್ಟ್ಲಿ ಒಡೆದೋಗೋ ಚಾನ್ಸ್ ಇದೆ. ಆದರೆ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹ್ಞೂ ಎತ್ತಿಕ್ಕು ಚಿನ್ನಿ, ಆ ಬಾಕ್ಸ್ಗೆ ಹಾಕಿ ತಿಕ್ಕು, ಬಾಕ್ಸ್ಗೆ ಹಾಕಿ ತಿಕ್ಕು. ಫ್ರೆಂಡ್ಸ್, ಇದೊಂದು ಪುಟ್ಟ ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching. Bye, take care, good night.